ರೂಪಾಯಿ ಚಿಹ್ನೆ ಬದಲು ಮಾಡಿದ ತಮಿಳುನಾಡು. ರೂಪಾಯಿ ಚಿಹ್ನೆನ ಬದಲು ಮಾಡಿ ಕೇಂದ್ರಕ್ಕೆ ಸೆಡ್ಡು ಹೊಡೆದು ನಿಂತ ತಮಿಳುನಾಡು. ಕೇಂದ್ರಕ್ಕೆ ಸ್ಟಾಲಿನ್ ತಿರುಗೇಟು. ನಮಸ್ಕಾರ. ಸದ್ಯ ಕೇಂದ್ರ ಹಾಗೂ ತಮಿಳುನಾಡು ಸರ್ಕಾರದ ನಡುವಿನ ಭಾಷಾ ವಿವಾದ ಸಮರ ಇನ್ನೂ ಕೂಡ ಮುಂದುವರೆದಿದೆ. ಪ್ರಸಕ್ತ 2025-26ನೇ ರಾಜ್ಯ ಬಜೆಟ್ನಲ್ಲಿ ತಮಿಳುನಾಡು ಸರ್ಕಾರ ಹಿಂದಿಯಲ್ಲಿರೋ ರೂಪಾಯಿ ಚಿಹ್ನೆಯನ್ನ ಕೈಬಿಟ್ಟು ತಮಿಳುನಾಡಿನ ಆಡಳಿತ ಭಾಷೆಯ ರೂಪಾಯಿ ಅಕ್ಷರವನ್ನ ಬಳಕೆ ಮಾಡಿಕೊಳ್ಳುವ ಮೂಲಕ ಕೇಂದ್ರ ಸರ್ಕಾರದ ಹಿಂದಿ ಹೇರಿಕೆ ವಿರುದ್ಧ ಮತ್ತೊಮ್ಮೆ ಸಮರವನ್ನ ಸಾರಿದೆ. ಈ ವಿಷಯವನ್ನ ತಮಿಳುನಾಡು ಮುಖ್ಯಮಂತ್ರಿ MK Stalin ತಮ್ಮ ಜನತೆಗೆ ಟ್ವೀಟ್ ಮಾಡಿ ತಿಳಿಸಿದ್ದಾರೆ. ಹೊಸ ರಾಷ್ಟ್ರೀಯ ಶಿಕ್ಷಣ ನೀತಿಯ ತ್ರಿಭಾಷಾ ಸೂತ್ರದ ಮುಖೇನ ಹಿಂದಿ ಹೇರಿಕೆ ಕುರಿತು BJP ನೇತೃತ್ವದ ಕೇಂದ್ರ ಸರ್ಕಾರದ ವಿರುದ್ಧ ಆಡಳಿತಾರೂಢ DMK ತೀವ್ರ ಕಿಡಿಕಾರಿತು. ಇದೀಗ ಮತ್ತೆ ಹಿಂದಿ ಹೇರಿಕೆ ವಿಚಾರ ಮುನ್ನೆಲೆಗೆ ಬಂದಿದೆ. ಮಾರ್ಚ್ 14ರಂದು ಮಂಡಿಸಲಿರೋ ರಾಜ್ಯ ಬಜೆಟ್ ಬೆನ್ನಲ್ಲೇ ಹಿಂದಿಯಲ್ಲಿರೋ ರೂಪಾಯಿ ಚಿಹ್ನೆಯನ್ನ ಬದಲಾಯಿಸೋ ನಿರ್ಧಾರವನ್ನ ಸಿಎಂ ಸ್ಟಾಲಿನ್ ಮುನ್ನೆಲೆಗೆ ತಂದಿದ್ದಾರೆ. 2025-26ರ ರಾಜ್ಯ ಬಜೆಟ್ನ ಲಾಂಛನವನ್ನ ತಮಿಳುನಾಡು ಸರ್ಕಾರ ಗುರುವಾರ ಬಿಡುಗಡೆ ಮಾಡಿದೆ. ರೂಪಾಯಿ ಚಿಹ್ನೆಗೆ ಬದಲಾಗಿ ತಮಿಳು ಅಕ್ಷರವನ್ನ ಬಳಸಿದೆ. ಇದು ರಾಜ್ಯ BJP ಘಟಕದ ಕಣ್ಣು ಕೆಂಪಾಗಿಸಿದೆ. ತಮಿಳುನಾಡು ಹಣಕಾಸು ಸಚಿವ ತಂಗಂ ತೆನ್ನರಸು ಶುಕ್ರವಾರ 2025-26ನೇ ಸಾಲಿನ ಬಜೆಟ್ ಅನ್ನು ಮಂಡಿಸಲಿದ್ದಾರೆ. ಹೊಸ ಲಾಂಛನದಲ್ಲಿ ರೂಪಾಯಿ ಚಿಹ್ನೆ ಬದಲಿಗೆ ತಮಿಳು ಅಕ್ಷರ ರು ಅನ್ನ ಬಳಸಲಾಗಿದೆ. ತಮಿಳಿನ ರೂಪಾಯಿಯ ಸಂಕ್ಷಿಪ್ತ ರೂಪನೇ ಈ ರು. ತಮಿಳುನಾಡು ಸರ್ಕಾರದ 2025-26ರ ಬಜೆಟ್ ಎಲ್ಲರಿಗೂ ಎಲ್ಲವೂ ಅನ್ನೋ ಶೀರ್ಷಿಕೆಯನ್ನ ಹೊಂದಿದೆ. ಇದು ತಮಿಳುನಾಡಿನ ವ್ಯಾಪಕ ಅಭಿವೃದ್ಧಿಯನ್ನ ಖಚಿತಪಡಿಸುತ್ತೆ ಮತ್ತು ಸಮಾಜದ ಎಲ್ಲ ವರ್ಗಗಳಿಗೂ ಕೂಡ ಪ್ರಯೋಜನವನ್ನ ನೀಡುತ್ತೆ ಅನ್ನೋ ಸಂದೇಶ ವಿಡಿಯೋದಲ್ಲಿದೆ. ಆದರೆ ವಿಡಿಯೋದಲ್ಲಿ ರೂಪಾಯಿ ಚಿಹ್ನೆಯ ಬದಲಿಗೆ ತಮಿಳು ಅಕ್ಷರ ರು ಅಂತ ಬರೆಯಲಾಗಿದೆ. ಇದರಿಂದ ಭಾಷಾ ಸಮಸ್ಯೆಗೆ ಸಂಬಂಧಿಸಿದಂತೆ ಚರ್ಚೆಗಳು ಹುಟ್ಕೊಂಡಿದ್ದಾವೆ. ತಮಿಳುನಾಡು ಸರ್ಕಾರದ ಈ ನಿರ್ಧಾರಕ್ಕೆ ಪ್ರಶಂಸೆ ಮತ್ತು ವಿರೋಧ ಎರಡೂ ಕೂಡ ವ್ಯಕ್ತ ಆಗಿದೆ. ಹಿಂದಿ ಹೇರಿಕೆ ತಮಿಳುನಾಡಿನ ರಾಜಕೀಯ ಕ್ಷೇತ್ರದಲ್ಲಿ ಬಹಳ ಹಿಂದಿನಿಂದನೂ ಕೂಡ ಇರೋ ವಿಷಯ. ಮುಖ್ಯಮಂತ್ರಿ MK Stalin ನೇತೃತ್ವದ ತಮಿಳುನಾಡು ಇದನ್ನ ತೀವ್ರವಾಗಿ ಖಂಡಿಸ್ತಾ ಇದೆ. ತಮಿಳು ಭಾಷೆಯನ್ನ ರಕ್ಷಣೆ ಮಾಡೋದಕ್ಕೆ ಮುಖ್ಯಮಂತ್ರಿಯವರು ಭಾರತೀಯ ರೂಪಾಯಿ ಚಿಹ್ನೆಯನ್ನ ಬದಲಾವಣೆ ಮಾಡಿದ್ದು ಸಮಂಜಸವಾದ ಹೆಜ್ಜೆ ಅಂತ ಕೆಲವರು ಶ್ಲಾಘಿಸ್ತಾ ಇದ್ದಾರೆ. ಇನ್ನು ಕೆಲವರು ರಾಷ್ಟ್ರೀಯ ಚಿಹ್ನೆಯನ್ನ ಅವಹೇಳನ ಮಾಡೋದು ದೇಶವನ್ನೇ ಅವಮಾನ ಮಾಡಿದಂತೆ ಅಂತ ಕೆಲವರು ಸಾಮಾಜಿಕ ಮಾಧ್ಯಮಗಳಲ್ಲಿ ಖಂಡಿಸ್ತಾ ಇದ್ದಾರೆ. ಸರ್ಕಾರದ ನೀತಿಯನ್ನ ರಾಜ್ಯ BJP ಘಟಕದ ಅಧ್ಯಕ್ಷ ಅಣ್ಣಾಮಲೈ ಟೀಕೆ ಮಾಡಿದ್ದಾರೆ. ತಮಿಳು ಭಾಷಿಕ ವಿನ್ಯಾಸ ಮಾಡಿರೋ ರೂಪಾಯಿ ಚಿಹ್ನೆಯನ್ನ ಭಾರತದ ಕರೆನ್ಸಿಯಲ್ಲಿ ಅಳವಡಿಸಿಕೊಳ್ಳಲಾಗಿದೆ ಅಂತ ಅಣ್ಣಾಮಲೈ ಅವರು ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಅನ್ನ ಮಾಡಿದ್ದಾರೆ. ರೂಪಾಯಿ ಚಿಹ್ನೆಯನ್ನ ವಿನ್ಯಾಸಗೊಳಿಸಿರೋ ಉದಯ್ ಕುಮಾರ್ ಅವರು DMKಯ ಮಾಜಿ ಶಾಸಕರೊಬ್ಬರ ಪುತ್ರ. ಈಗ ಈ ಚಿಹ್ನೆಯನ್ನ ಬಳಸದಿರೋ ನೀವು ಎಂತಹ ಅಜ್ಞಾನಿ ಸ್ಟಾಲಿನ್ ಅವರೇ ಅಂತ ಅಣ್ಣಾಮಲೈ ಪ್ರಶ್ನೆ ಮಾಡಿದ್ದಾರೆ. BJP ಯ ಹಿರಿಯ ನಾಯಕಿ ತಮಿಳಿಸೈ ಸೌಂದರರಾಜನ್ ಕೂಡ ರಾಜ್ಯ ಸರ್ಕಾರದ ಈ ನಡೆಯನ್ನ ಟೀಕೆ ಮಾಡಿದ್ದಾರೆ. ತಮಿಳುನಾಡು ಮುಖ್ಯಮಂತ್ರಿ ಸ್ಟಾಲಿನ್ ಹಾಗೂ ಅವರ ನೇತೃತ್ವದ ಸರ್ಕಾರದ ಈ ವರ್ತನೆ ಅಸಹ್ಯಕರ ಅಂತ ಹೇಳಿದ್ದಾರೆ. BJP ಟೀಕೆಗಳಿಗೆ ಸಾಮಾಜಿಕ ಮಾಧ್ಯಮ ಎಕ್ಸ್ ಮೂಲಕ ಪ್ರತಿಕ್ರಿಯೆಯನ್ನ ನೀಡಿರೋ DMK ವಕ್ತಾರ ಸರವಣನ್ ಅಣ್ಣಾದೊರೈ ಅವರು, ಯಾವುದೇ ನಿಯಮ ತಮಿಳು ಅಕ್ಷರ ರೂವನ್ನ ಬಜೆಟ್ ಪ್ರತಿಗಳಲ್ಲಿ ಬಳಸೋದನ್ನ ವಿರೋಧಿಸಿಲ್ಲ, ಇಲ್ಲವೇ ತಡೆದಿಲ್ಲ. ಹೀಗಾಗಿ ಈ ಆಕ್ರೋಶ ಯಾಕೆ ಅಂತ ಕೇಳಿದ್ದಾರೆ. ರೂಪಾಯಿ ಚಿಹ್ನೆಯನ್ನ 2010ರ ಜುಲೈ 15ರಂದು ಕೇಂದ್ರ ಸರ್ಕಾರ ಅಳವಡಿಸಿಕೊಂಡಿದೆ. ಈ ಹಿಂದೆ ಕೇಂದ್ರ ಸರ್ಕಾರದ NEP ನಿಯಮವನ್ನ ಅಳವಡಿಸಿಕೊಳ್ಳೋ ವಿಚಾರದಲ್ಲಿ ತಕರಾರನ್ನ ತೆಗೆದಿದ್ದ ಸ್ಟಾಲಿನ್, ಯಾವುದೇ ಕಾರಣಕ್ಕೂ ಕೇಂದ್ರದ ಹಿಂದಿ ಹೇರಿಕೆಯನ್ನ ನಾವು ಒಪ್ಪೋದಿಲ್ಲ, 10,000 ಕೋಟಿ ರೂಪಾಯಿಯನ್ನ ಕೊಟ್ಟರು NEPಯನ್ನ ಅಳವಡಿಸೋದಕ್ಕೆ ಅನುಮತಿಸುವುದಿಲ್ಲ ಅಂತ ಖಡಕ್ಕಾಗಿನೇ ಹೇಳಿದ್ರು. ಅಂದಿನಿಂದನೂ ಕೂಡ ಕೇಂದ್ರದ ವಿರುದ್ಧ ಸಮರವನ್ನ ಸಾರ್ತಾ ಇರೋ ತಮಿಳುನಾಡು ಸಿಎಂ ಇದೀಗ ಬಜೆಟ್ನಲ್ಲಿ ಹಿಂದಿಯಲ್ಲಿರೋ ರೂಪಾಯಿ ಚಿಹ್ನೆಯನ್ನ ಆಡಳಿತ ಭಾಷೆಗೆ ಬದಲಿಸೋ ಮೂಲಕ ಮತ್ತೊಮ್ಮೆ ತಿರುಗೇಟನ್ನ ನೀಡಿದ್ದಾರೆ. ಹಿಂದಿ ಹೇರಿಕೆ, ಡಿಲಿಮಿಟೇಷನ್, ತ್ರಿಭಾಷಾ ನೀತಿ ವಿರುದ್ಧ ದಿಟ್ಟ ನಿಲುವು ತೆಗೆದುಕೊಂಡ ಈ ತರಹದ ವಿಷಯಗಳಲ್ಲಿ ತಮಿಳುನಾಡು ಸಿಎಂ ಮತ್ತು DMK ಪಕ್ಷ ಕೇಂದ್ರದ ವಿರುದ್ಧ ಸಮರವನ್ನ ಸಾರಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.